ಜ್ಞಾನ ಭಕ್ತಿ ಆತ್ಮೀಯವಾದ ದಿನ ವಿಶೇಷವಾದಂಥ ದಿನ. ಆದರೂ ನದಿ ಮನೆಯಲ್ಲಿರುವ ಸೂರ್ಯ ಅರ್ಘ ಕೊಡಬೇಕು. ಈ ನಾವು ನದಿಯ ತ್ರಿವೇಣಿ ಗಂಗೆ ಪೂಜೆ ನಾವು ನೈವೇದ್ಯ ಬಾಳೆಹಣ್ಣನ್ನು ಅಂತ ಹೇಳಿ ಕೊಡಬೇಕಾಗತ್ತೆ. ನೀವು ನಂತರ ತುಂಬ ಒಳ್ಳೆಯದಾಗತ್ತೆ. ಈ ರೀತಿಯಾಗಿ ಬೇಕಾಗತ್ತೆ. ಈ ರೀತಿಯಾಗಿ ಬಿಡೋದ್ರಿಂದ ವರ್ಷಕ್ಕೆ ಒಮ್ಮೆ ಆದರೂ ನೀವು ಈ ಒಂದು ಕಾರ್ಯವನ್ನು ಮಾಡಬೇಕಾಗತ್ತೆ. ಮಾಘ ಮಾಸದಲ್ಲಾಗಲಿ, ಚೈತ್ರ ಮಾಸದಲ್ಲಾಗಲಿ ಹಾಗೂ ಕಾರ್ತೀಕ ಮಾಸದಲ್ಲಾಗಲಿ ತುಂಬಾ ಶ್ರೇಷ್ಠ ಈ ಒಂದು ಕೆಲಸವನ್ನು ಮಾಡೋದು. ನಂತರ ಇದು ಮುಗಿದ ಆದಮೇಲೆ ಅರಳಿ ಮರ, ಅರಳಿ ಕಟ್ಟೆ ವಿಷ್ಣು ರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೇ ನಮಃ. ಈ ರೀತಿಯಾಗಿ ಅಶ್ವತ್ಥ ವೃಕ್ಷಕ್ಕೆ ಪೂಜೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಈ 9 ಪ್ರದಕ್ಷಿಣೆಗಳನ್ನು ಮಾಡುತ್ತಾ ಹಾಗೂ ಅರಳಿ ಮರಕ್ಕೂ ಕೂಡ ನೀರಿನಿಂದ ಅರ್ಘ್ಯವನ್ನು 3 ಬಾರಿ ಕೊಡಬೇಕಾಗತ್ತೆ. ಅಂದರೆ ನೀವು ತಾಮ್ರದ ಚೊಂಬನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಬರುವಂತಹ ನೀರನ್ನು ತೆಗೆದುಕೊಂಡು ಹೋಗಿ ಅದರ ಪಾದಕ್ಕೆ ಅರ್ಘ್ಯವನ್ನು ಕೊಡೋದ್ರಿಂದ ಬಹಳ ಶ್ರೇಷ್ಠವಾಗಿ ಬಹಳ ಒಂದು ಅಮಂಗಳವನ್ನೆಲ್ಲ ಹೋಗಲಾಡಿಸಿ ಮಂಗಳವನ್ನು ಉಂಟು ಮಾಡುತ್ತೆ. ಈ ರೀತಿಯಾಗಿ ಇದು ಅರಳಿಕಟ್ಟೆಗೆ ಹಾಕುವ ಪ್ರದಕ್ಷಿಣೆ. ನಂತರ ಗೋಗೆ ಸೇವೆಯನ್ನು ಮಾಡಬೇಕಾಗತ್ತೆ. ಗೋವಿನ ಒಂದು ಪೂಜೆಯನ್ನು ಮಾಡಿ ಗೋವು ಏನು ತಿನ್ನುತ್ತೋ ಅಕ್ಕಿ, ಬೆಲ್ಲ, ಅಕ್ಕಿ ಅಂದರೆ ಹಿಂದಿನ ದಿನವೇ ಅಕ್ಕಿಯನ್ನು ನೆನೆಸಿಡಬೇಕಾಗತ್ತೆ. ಬಾಳೆಹಣ್ಣು, ಬೆಲ್ಲ, ಅದೇ ರೀತಿ ಮನೆಯಲ್ಲಿ ಮಾಡಿರುವಂತಹ ಊಟವನ್ನು ಕೂಡ ನೈವೇದ್ಯವಾಗಿ ಅದಕ್ಕೆ ಗೋವಿನ ಪೂಜೆಯನ್ನು ಮಾಡಿ ಗೋಗೆ ಸೇವೆಯನ್ನು ಮಾಡಬೇಕು. ಇದು ಕಾರ್ತಿಕ ಹುಣ್ಣಿಮೆ ದಿನ ಅಲ್ಲದಿದ್ದರೂ ಕೂಡ ಕಾರ್ತಿಕ ಮಾಸದಲ್ಲಿ ಮಾಡಬಹುದು ಅಥವಾ ಕಾರ್ತಿಕ ಸೋಮವಾರದಂದು ಕೂಡ ಈ ಕೆಲಸವನ್ನು ಮಾಡ್ಬೋದು. ನಂತರ ಉಪವಾಸವನ್ನು ಇರಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸವನ್ನು ಕೈಗೊಳ್ಳಬೇಕು. ಉಪವಾಸವನ್ನು ಇದ್ದು ಹರಿಹರರನ್ನು ಅಂದರೆ ಶಿವ, ಪಾರ್ವತಿ, ಲಕ್ಷ್ಮೀನಾರಾಯಣರನ್ನು ಸ್ಮರಿಸಿ ಪೂಜೆಯನ್ನು ಮಾಡಬೇಕು. ಆ ಪೂಜೆಯನ್ನು ಮಾಡಿ ಮನೆಯಲ್ಲಿ ಸಿಹಿ ಪದಾರ್ಥಗಳನ್ನು ಮಾಡಿ ನಂತರ ಅದನ್ನು ತಯಾರು ಮಾಡಿದ ನಂತರ ನಾವೇ ತಿನ್ನುವುದಲ್ಲ, ಅದನ್ನು ಬ್ರಾಹ್ಮಣರಿಗೆ ಅರ್ಪಿಸಬೇಕು. ಬ್ರಾಹ್ಮಣರಿಗೆ ಊಟವನ್ನು ಹಾಗೂ ದಾನವನ್ನು ನಾವು ಕೊಡಬೇಕಾಗತ್ತೆ. ಅದಕ್ಕಾಗಿ ನಾವು ಉಪವಾಸವಿದ್ದು ಅಡುಗೆಯನ್ನು ಮಾಡಬೇಕಾಗತ್ತೆ. ನಂತರ ದೀಪವನ್ನು ಬೆಳಗಿಸಬೇಕು. ಎಲ್ಲ ರೀತಿಯ ದೀಪಗಳನ್ನು ಬೆಳಗಿಸಿ ದೀಪದ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಎಷ್ಟು ಆಗುತ್ತೋ ಅಷ್ಟು ದೀಪಗಳನ್ನು ಬೆಳಗಿಸಿದರೆ ನಿಮ್ಮ ಮನಸ್ಸಿಗೆ ಒಂದು ನೆಮ್ಮದಿ ಉಂಟಾಗುತ್ತದೆ. ಕತ್ತಲಿನ ಅಂಧಕಾರವನ್ನು ತೆಗೆದುಹಾಕಿ ಜ್ಞಾನದ ಬೆಳಕನ್ನು ಕೊಡುತ್ತೆ. ಆದ್ದರಿಂದ ನೀವು ದೀಪವನ್ನು ಬೆಳಗಿಸುವುದು ಕಡ್ಡಾಯವಾಗತ್ತೆ. ಅದು ಕುಲದೇವರಿಗೆ ಆಗಲಿ, ಸಂಜೆಯ ವೇಳೆಗೆ ಮನೆಯ ಬಾಗಿಲಿಗೆ, ಮನೆಯ ಒಂದು ಸುತ್ತಮುತ್ತಲಿನ ಆವರಣದಲ್ಲೂ ಕೂಡ ಈ ಒಂದು ದೀಪವನ್ನು ಬೆಳಗಿಸುವುದು ಮರೀಬಾರ್ದು. ಹಾಗೂ ದೇವಾಲಯಗಳಲ್ಲೂ ಕೂಡ ದೀಪದಾನವನ್ನು ಮಾಡಬೇಕು. ಅಂದರೆ ದೀಪ ಒಂದೇ ಕೊಟ್ಟರೆ ಆಗಲ್ಲ, ಅದ್ರ ಜೊತೆಗೆ ಬತ್ತಿ ಮತ್ತು ಎಣ್ಣೆ ಅಥವಾ ತುಪ್ಪವನ್ನು ಕೂಡ ದಾನವನ್ನಾಗಿ ಮಾಡ್ಬೋದು. ನಂತರ ಬ್ರಾಹ್ಮಣರಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಬೇಕು. ಭೋಜನವನ್ನು ನಾವು ಮಾಡಿರ್ತೀವಲ್ವ, ಅದನ್ನು ಬ್ರಾಹ್ಮಣರಿಗೆ ಕರೆದು ಆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಬೇಕು. ಇನ್ನು ಬ್ರಾಹ್ಮಣರಿಗೆ ಮಾತ್ರ ಮಾಡ್ಬೋದಾ, ಬೇರೆಯವ್ರಿಗೆ ಯಾರಿಗೂ ಹೊಟ್ಟೆ ಹಸಿವಲ್ವಾ ಅಂತ ಕೇಳ್ಬೋದು. ಬ್ರಾಹ್ಮಣರಿಗೆ ಅಲ್ಲದೇ ಇದ್ದರೂ ಕೂಡ ಯಾರಿಗೆ ಅದರ ಅವಶ್ಯಕತೆ ಇರುತ್ತೆ, ಯಾರಿಗೆ ಅದರ ಬೆಲೆ ಗೊತ್ತಿರುತ್ತೆ, ಹಸಿದವನಿಗೆ ಊಟ ಹಾಕುವುದೇ ಅನ್ನದಾನದ ಮಹತ್ವ. ಅನ್ನದಾನ ಮಾಡೋದ್ರಿಂದ ಸಕಲ ಕಷ್ಟಗಳು, ಸಕಲ ಪಾಪಕರ್ಮಗಳು ನಶಿಸಿ ಹೋಗುತ್ತೆ. ಆದ್ದರಿಂದ ಈ ಕೆಲಸವನ್ನು ನಾವು ಕಡ್ಡಾಯವಾಗಿ ಉಪವಾಸವಿದ್ದು ನಾವು ಮಾಡಿದ್ರೆ ಸಕಲ ಪ್ರಾರಬ್ಧವು ನಶಿಸಿ ಹೋಗಿ ಪುಣ್ಯ ಪ್ರಾಪ್ತಿ ನಮಗೆ ದೊರಕತ್ತೆ, ಶಿವನಿಗೂ ಮೆಚ್ಚುಗೆಯಾಗತ್ತೆ. ನಂತರ ತುಳಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ನಾವು ಮೊನ್ನೆ ಅಷ್ಟೇ ತುಳಸಿ
ನಂತರ ನಾವು
ನಾವು ಎಲ್ಲ ಈ ಕೆಲಸವನ್ನು ಭೋಜನ ಆದಂತಹ ಎಲ್ಲರಿಗೂ ಈ ಕಾರ್ತಿಕ ಮಾಸದಲ್ಲಿ ಯಾರ್ಯಾರಿಗೆ ಸಾಧ್ಯವಾಗುತ್ತೋ ಹುಣ್ಣಿಮೆ ದಿನ ಈ ನಾಳೆ ಇದೆಲ್ಲವನ್ನು ಮಾಡಿ ಸಂಪೂರ್ಣ ಶಿವನ ಪ್ರೀತಿಗೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿಗೆ ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.